ಓಹೋ ಹೋ, ಕರ್ನಾಟಕ ಎಲ್ಲ ಹೇಗಿದ್ದೀರಾ? ನಾನಂತೂ ಮಸ್ತಾಗಿದ್ದೀನಿ, ನೀವು ಮಸ್ತಾಗಿದ್ದೀರಾ ಅಂತ ನಾನು ಅನ್ಕೋತೀನಿ. ಬೆಳಗ್ಗೆ ಎದ್ಬಿಟ್ಟು ಕಾಲೇಜ್ಗೆ ರೆಡಿಯಾಗಿ ಬಂದ್ಬಿಟ್ಟು ಕಾಲೇಜ್ಗೆ ಬಂಕ್ ಹಾಕ್ಬಿಟ್ಟು ಕಾಲೇಜ್ಗೆ ಹೋಗ್ತಾ ಇದ್ದೀವಿ ಎಲ್ಲ. ನೀವು ಇದೇ ಥರ ಮಾಡ್ತೀರಾ? ಕಮೆಂಟ್ ಮಾಡಿ. ನಿನ್ನೆ ಇತ್ತು ನಮ್ಮದು ಶರತ್ ಬೈದು ಬರ್ತಡೇ. ಟ್ರೀಟ್ ಯಾರ್ಯಾರಿಗೆ ಬೇಕು ಕಮೆಂಟ್ ಬಾಕ್ಸಲ್ಲಿ ನಮ್ಮ ಶರತ್ ಬೈಗೆ ಟ್ರೀಟ್ ಕೊಡಿಸಿ ಅಂತ ಕಮೆಂಟ್ ಮಾಡಿ. ಸುಮ್ಮನೆ ಆರಾಮಾಗಿ ಹೋಯ್ತವ್ರೆ. ನಾನು ಟ್ರೀಟ್ ಕೇಳಿದೆ, OT packet ಕೊಡಿಸಿ ಬೈ ಅಂತ, ಕೊಡ್ಸಲ್ಲ ಅಂತ ಅಂತವ್ರು ನೋಡಿ ಗುರು. ನೀವೇ ನನಗೆ ಜಸ್ಟಿಸ್ ಕೊಡಿಸ್ಬೇಕು, ನ್ಯಾಯ ಕೊಡಿಸ್ಬೇಕು.
ನೋಡಿ ಬೈ, ಇಲ್ಲಿ ಇಲ್ಲಿ ಅಲ್ಲಿ ಅಲ್ಲಿ ತೋರಿಸು ಬೈ.
ಶರತ್ ಅವ್ರು ನಾಚ್ಕೊಂಬಿಟ್ಟವ್ರೆ.
ಮಕ ನೀಟಾಗಿ ತೋರಿಸು, ಗಂಜಾ ಹುಡುಗ ಅಂತ ಹೇಳು ಬೈ.
ಗಂಜಾಮವ್ರು ಪಾರ್ಟಿ ಕೊಡ್ತೀನಿ ಅಂತಂದವ್ರೆ, ಡೀಲ್ ಅಂತಂದವ್ರೆ. ಕಮೆಂಟ್ ಏನು ಹಾಕಕ್ಕೆ ಹೋಗ್ಬೇಡಿ ಇವಾಗ. ನಿಮಗೆ ಬೇಕಾದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ನಮಗೆ ಪಾರ್ಟಿ ಬೇಕು ಅಂತ. ಕಮೆಂಟ್ ಬಾಕ್ಸ್ ನಿಮ್ಮದು. ಮತ್ತು ಇವಾಗಾದರೂ ನಿಮಗೆ ಕ್ಲಾಸಸ್ ಸ್ಟಾರ್ಟ್ ಆಗಿದೆಯಾ? ನಮಗಂತೂ ಅವಲೇ ಒಂದು ತಿಂಗಳೇ ಆಗೋಯ್ತು ಕ್ಲಾಸ್ ಸ್ಟಾರ್ಟ್ ಆಗಿ. ನೀವು ನಂತರ ಮೈಸೂರು ಯೂನಿವರ್ಸಿಟಿಲೇ ಓದ್ತಾ ಇದ್ದೀರಾ, ಯಾವ ಕಾಲೇಜ್ ಅಂತ ಕಮೆಂಟ್ ಹಾಕಿ. ಕೌನ್ಸಿಲಿಂಗ್ ನಡೀತಿದೆ, ಎಲ್ಲದು ಸೀಟ್ ಸಿಕ್ಕಿದೆಯಾ? ಸುಮ್ಮನೆ ವೆಯ್ಟ್ ಮಾಡ್ತಿದ್ರೆ ಎಲ್ರದ್ದು ಸಿಕ್ಕಿದೆಯಾ? ನನ್ನ ಫ್ರೆಂಡ್ಸ್ ಅಂತೂ ಸಖತ್ ಸ್ಟ್ರಗಲ್ ಮಾಡ್ತಿದ್ರು, ಸಿಗ್ತಲ್ಲ ಸಿಗ್ತಲ್ಲ ಅಂದ್ಬಿಟ್ಟು. ಒಳ್ಳೆ ಕಾಲೇಜಲ್ಲಿ ಭಾರಿ ಕಷ್ಟ ಗುರು ಈಗಿನ ಕಾಲದಲ್ಲಿ, ದುಡ್ಡಿಗೆ ಬೆಲೆ ಜಾಸ್ತಿ.
ಹಾಂ, ಸೆಲ್ ಹಾಕಿಲ್ಲ ಗಡಿಯಾರದಲ್ಲಿ ಅಂತ ಹೇಳು ಬೈ.
ಹಾಂ ಹಾಂ
ಗಡಿಯಾರದಲ್ಲಿ ಸೆಲ್ ಹಾಕಿರಾ?
ಗುರು, ಗಡಿಯಾರದಲ್ಲಿ ಶೆಲ್ಲೆ ಹಾಕಿಲ್ಲ, ನಾವೆಲ್ಲೇ ಬ್ಯಾಟ್ರಿ ಹಾಕ್ಬೇಕಲ್ವಾ? ಅಷ್ಟು ಕಾಮನ್ ಸೆನ್ಸ್ ಇಲ್ಲ ನೋಡಿ. ಶೆಲ್ಲೆ ಹಾಕಿಲ್ಲ, ಟೈಮೇ ತೋರಿಸ್ತಿಲ್ಲ ಸರಿಯಾಗಿ. ಎಷ್ಟು? 2:35 ತೋರಿಸ್ತೈತೆ ಟೈಮು. 2:35 ಆಗಿದ್ರೆ ನಾನು ನೆಮ್ಮದಿಯಾಗಿ ಮನೇಲಿರುವೆ.
2:35 ಅಲ್ಲ, 4:35.
ಓ ಸರಿ ಸರಿ ಸರಿ, 3:35, 3:35 ತೋರಿಸ್ತೈತೆ. ಒಂಚೂರು ಟೈಮ್ನ ಡಯಲ್ನ ತಿರುಗಿಸ್ಬೇಕು ಅವರು. ನಮಗೆ ಕೀ ಕೊಟ್ಟರೆ ನಾವೇ ತಿರುಗಿಸ್ತೀವಪ್ಪ. ಗುರು, ದೊಡ್ಡ ಗಡಿಯಾರದ ಬಂದೇ ಬಿಟ್ವಿ. ಇವತ್ತು ನಿಮಗೆ ಇಲ್ಲೆಲ್ಲ ವೆಡ್ಡಿಂಗ್ ಶೂಟ್ ನಡೀತಾ ಇರ್ತದೆ. ವೆಡ್ಡಿಂಗ್ ಶೂಟ್ ತೋರ್ಸೋದ ಅಂತ ನಡ್ಕೊಂಡ್ ಬರ್ತಾ ಇದ್ದೀನಿ. ಒಂದೇ ಒಂದಾರು ಇರಬಾರ್ದ ಗುರು, ಒಂದೇ ಒಂದು ವೆಡ್ಡಿಂಗ್ ಶೂಟು ನಡೀತಲ್ಲ ಸುತ್ತಮುತ್ತ ಎಲ್ಲವೇ. ಹಾಂ, ಒಳಗಡೆ ಎತ್ತ ಕೇಳವ್ರೆ, ಒಳಗಡೆಯಿಂದ ಡೈರೆಕ್ಟಾಗಿ ಹೋಗೋಣ. ಎಲ್ಲ ಹಿಂದೆ ಬರ್ತಾವ್ರೆ, ಎಡುಬಿಟ್ಟೆ. ಆಯಿತು ಆಯಿತು, ಕೆಳಗಡೆ ನೋಡ್ಕೊಂಡೆ ಹೋಗ್ತೀವಿ.
ಗುರು. ಇಲ್ಲೆಲ್ಲ ಬೆಳಗ್ಗೆ ಬರ್ತಾಯಿದ್ರೆ ಎಲ್ಲ ಫೋಟೋ ವೆಡ್ಡಿಂಗ್ ಶೂಟ್ ಅವರೆಲ್ಲ ಮುತ್ತಾಕೊಂಬಿಟ್ಟಿರ್ತಾರೆ, ಎಲ್ಲ ಅವ್ರವ್ರದ್ದು ಏನೇನೋ ಗಂಡ ಹೆಂಡತಿ ಫೋಟೋ ಎಲ್ಲ ತೆಗಿಸ್ತಾ ಇರ್ತಾರೆ. ಇವತ್ತೇ ಒಂದೇ ಒಂದು ಫೋಟೋಗ್ರಫಿನೂ ನಡೀತಾರೆ ಗುರು. ಇವತ್ತು ಯಾವ ವಾರ? ಗುರುವಾರ. ಏನಕ್ಕೆ ನಡೀತಾ ಇಲ್ಲ ಗೊತ್ತಾಯ್ತಲ್ವಲ್ಲ? ಹಾಂ, ನಿಮ್ಗೆ ತೋರಿಸ್ಲೇಬೇಕು ಅಂತ ನಡ್ಸ್ಕೊಂಡು ಕರ್ಕೊಂಬಂದೆ ಅವ್ರನ್ನೆಲ್ಲ. ಬಸ್ಸಲ್ಲಿ ಹೋಯ್ತಿದ್ರು ಅವರು, ಪಾಸ್ ಐತೆ ಅಂದ್ಬಿಟ್ಟು. ಓ, ಅದ್ಯಾವುದೋ ಮೂಲೆಯಲ್ಲಿ ಆ ಕಡೆ ನಡೀತೈತೆ ಗುರು. ಆ ಕಡೆ ಹೋದರೆ ನಂಗೆ ಟೈಮ್ ಆಗೋಯ್ತದೆ. ತೋರಿಸ್ತೀನಿ ರೀ, ಇಲ್ಲಿಂದಾನೇ ಝೂಮ್ ಆಗ್ತೀನಿ. ಕಾಣಿಸ್ತಾ? ಇದೇ ವೆಡ್ಡಿಂಗ್ ಶೂಟಲ್ಲಿ ನಡೀತಾರ ವೆಡ್ಡಿಂಗ್ ಶೂಟ್. ಸದ್ಯದ ಪರಿಸ್ಥಿತಿಯಲ್ಲಿ 8 ಗಂಟೆ ಆಗೈತೆ, ಕಾಲೇಜಿಗೆ ಹೋಗ್ಬೇಕು. ಕಾಲೇಜ್ ಬೇರೆ ಬಂಕ್ ಮಾಡಿದ್ದೀವಿ, ಈಗ ಬೇಗ ಕಾಲೇಜಿಗೆ ಹೋಗ್ಬೇಕು. ಜಾಸ್ತಿ ಟೈಮ್ ಆದರೆ ಅಟೆಂಡೆನ್ಸ್ ಸಿಗಲ್ಲ ಅಂತ ಹೇಳೋರೆ. ಅಂದರೆ ಜಾಸ್ತಿ ಅಂದರೆ ಒಂದು ಕಾಲು ಗಂಟೆವರೆಗೂ ಓಕೆ, ಅದ್ರ ಮೀರಿದ್ದು ಅಟೆಂಡೆನ್ಸ್ ಸಿಗಲ್ಲ, ಸ್ಟ್ರಿಕ್ಟಾಗಿ ಹೇಳಿದ್ದಾರೆ ಗುರು. ಕೈ ನೋವು ಬಂದ್ಬಿಡ್ತು ಗುರು ಇವತ್ತು. ನಾನು ಬರೋಕ್ಕೋಸ್ಕರ ರೆಡ್ ಕಾರ್ಪೆಂಟೆ ಆಡ್ಸ್ಬಿಟ್ಟವ್ರು ನೋಡಿ. ಸಿಂಹ ಬದೈದೆ ಅಂದ್ಬಿಡು ಆನೆಗಳನ್ನೆಲ್ಲ ಮಲಗಿಸಿ ರೆಡ್ ಕಾರ್ಪೆಂಟ್ ಆಡ್ಸವ್ರೆ.
ಥು, ನಿನ್ ಜನ್ಮಕ್ಕೆ ಹೋಗು.
ಹಾಂ, ಎಲ್ಲ ನಾಚ್ಕೊಂಬಿಟ್ಟು ಬತ್ತಾನೇ ಇಲ್ಲ ಅವರು, ನಿಧಾನಕ್ಕೆ ಬತ್ತವ್ರೆ. ಹೋಗ್ತೀನಿ, ಬತ್ತಾನೇ ಇಲ್ಲ.
ಯಾಕೆ ಆನ್ ಮಾಡು. ಶಿಷ್ಯ ಅಂದ್ರು ಬತ್ತಾನೆ ಇಲ್ಲ, ಯಾಕೋ ನಿಧಾನಕ್ಕೆ ಬತ್ತಾವ್ರೆ.
ಬಿಡು ಭೈ, ಹಿಂಗೆ ಹಿಡ್ಕೊತೀನಿ.
ಹಿಂಗೆ ಹಿಡ್ಕೊತೀನಿ ಬಿಡು
ಅಯ್ಯ ಶ್ರೇಯಸ್ ಭೈ, ಇವ್ನು ಹಿಂಗೆ ಹಿಡ್ಕೊಂಡಲ್ಲ.
ಬಿಡು ಬಿಡು, ಹಿಡ್ಕೊತೀನಿ ಎಲ್ಲ. ಶ್ರೇಯಸ್
ಅಯ್ಯ ಕರಿ ಗುರು, ಲಾಗ್ ಮಾಡಿಸ್ತೀನಿ ಅದನ್ನು ಕಂಟೆಂಟ್ ಆಯ್ತದೆ ಒಂದು.
ಗುರು, CBSಗೆ ಬಂದ್ವಿ.
ಶ್ರೇಯಸ್ ಭೈ ಪರವಾಗಿಲ್ವಾ?
ಆಮೇಲೆ ಸಿಗದಾ ಮಧ್ಯಾಹ್ನ ಮೇಲೆ. ಟಾಟಾ ಬಾಯ್ ಬಾಯ್. ಓ, ಉಲ್ಲಾಸ್ ಅವರು ಕ್ರಿಕೆಟ್ ಆಡೋದು ಹೆಂಗೆ ಅಂತ ಹೇಳ್ಕೊಡ್ತವ್ರೆ ನೋಡಿ. Coach, good morning coach. Good morning coach.
ಯಾವ ಇವು ಇವೆಲ್ಲ?
ಎಲ್ಲ ಬಂದಿಲ್ಲ ಅವನು, ಬಂದಿಲ್ಲ ಇವತ್ತು. ಹಾಯ್ ಹಾಯ್ ಹೇಳ್ರು ಕೋಚಿಗೆ ಗುಡ್ ಮಾರ್ನಿಂಗ್ ಹೇಳಿ. ಗುಡ್ ಮಾರ್ನಿಂಗ್ ಕೋಚ್ ಹೇಳ್ರು.
ಹೋಗೋ ಮುಖ ತಿಕ್ಕ ಮುಚ್ಕೊಂಡು.
ಓ ಹಾಯ್ ಹಲೋ ಗೈಸ್, ಕ್ಲಾಸು ಮುಗೀತು. ಕ್ಲಾಸಿಂದ ಆಚೆ ಬಂದು ಇವತ್ತು ಕಾಲೇಜ್ಗೆ ಬಂಕ್ ಹಾಕ್ಬಿಟ್ಟು ಕ್ಲಾಸ್ಗೆ ಹೋಗಿದ್ದು ಅಲ್ಲ. ಹಾಂ, ಕಾಲೇಜ್ಗೆ ಬಂಕ್ ಹಾಕ್ಬಿಟ್ಟು ಕ್ಲಾಸಿಗೆ ಹೋಗಿದ್ದು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
This is our coach. Good morning coach. Good morning coach. ಸಾಕಾ? ಇವಾಗ ಬಸ್ಸಿಗೋಸ್ಕರ ವೇಟಿಂಗು. ಟೋಟಲ್ ಈ ಬಸ್ ಸ್ಟ್ಯಾಂಡೇ ಹೋ
ಏಯ್ ಏಯ್, ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ. ಏ ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಎಲ್ಲ ಎಷ್ಟು ರಶ್ ಇದೆ ನೋಡಿ. ನಮ್ಮ ಸಿದ್ದರಾಮಯ್ಯ ಅವ್ರಿಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ದುಡ್ಡು ಪ್ರಾಬ್ಲಮ್ ಇದೆ ಅಂದ್ಬಿಟ್ಟು ಹಾಕಿಲ್ಲ.
ನೋಡಿ ಫ್ರೆಂಡ್ಸ್, ದೊಡ್ಡ ಕಳ್ಳನ್ ಮಕ್ಕಳು.
ಒಬ್ರು ವ್ಲಾಗು
ಇದು ಅವನಲ್ಲ ಇವನು.
ಬಿಡ್ಲಾ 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 ಸಾಕು.
ಅಯ್ಯಣ್ಣ ಅಯ್ಯಣ್ಣ, ಪಾಂಡವಪುರ ಲೋಕಲ್ ರೋಡ್ ಅಯ್ಯಣ್ಣ.
ಯಾರೋ 10 ಜನ ಹೊಡೆದು ದಾನ ದಾನ ದಾನದವನಲ್ಲ ಕಣ ನಾನು. ನಾ ಹೊಡೆದ್ರು 10 ಜನ ತಾನೇ.
ವಿಡಿಯೋ ಮಾಡ್ಕೊಂಡು ಎಲ್ಲರೂ ಕ್ಲಿಪ್ ಹಾಕ್ಲಾ ಹೇಳ್ತೀನಿ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಇದೇನ್ ಬೇಡ, ಬೇಡವಾ ಗುರು? ಇವತ್ತು ನಮ್ಮ ಮಧುಬೈ, ಇವತ್ತು ಅಲ್ಲ ನಿನ್ನೆ ಶರತ್ತದು ಒಂದು 3 ದಿನದಿಂದ ಮಾಧುಬೈದು ಬರ್ಡೇ ಇತ್ತು. ಇವಾಗ ಅವ್ರ ಕೈಲೇ ಕೇಕ್ ಇಡ್ಸು ಕೇಕ್ ಕುಯ್ಸೋ ಪ್ಲ್ಯಾನಲ್ಲಿದ್ದೀವಿ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು.
ಅಂತ ಕೇಕ್ ಕುಯ್ಸ್ತಾ ಇದೀವಿ. ಈವ್ನಿಂಗ್ ಆಗಿದ್ರೆ ಫುಲ್ಲು OT packet party. ಸಂಜೆ ಎಲ್ಲ ಪಾರ್ಟಿಗೆ ಜಾಯ್ನ್ ಆಗ್ಬಿಡಿಯಪ್ಪ. ನಾವು ಬಸ್ಸು ಹತ್ತುತ್ತಾ ಇದೀವಿ. ಕಳ್ಳರ ಥರ ನುಗ್ಗೋಯ್ತಾವೆ ಪಾರ್ಕೊಳಿಕ್ಕೆ.
ಕಳ್ಳ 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 ಕಳ್ಳ, ಏ ಕಳ್ಳರು ನಾವೆಲ್ಲರೂ. ಗುರು ಇವಾಗ ಎಲ್ಲಿ ಕೇಕ್ ಕುಯ್ಸೋದು ಅಂತ ಎಲ್ಲ ನೋಡ್ತಾವ್ರೆ, ಎಲ್ಲಿ ಯಾವ ಜಾಗ ಇದೆ ಅಂತ. ಇನ್ನು ಮುಂದಕ್ಕೆ ಹೋಗ್ಬೇಕಂತೆ, ಮುಂದಕ್ಕೆ ಹೋಗ್ಬಿಟ್ಟು ಕೇಕ್. ಗುರು ಅಷ್ಟೊತ್ತಿಂದ ಎಲ್ಲ ಸಿಗರೇಟ್ ಹೊಡಿತಾರೆ, ದಮ್ ಹೊಡಿತಾರೆ, ಬೆಂಕಿ ಪಟ್ಟಣ ಕೊಡು ಅಂದ್ರೆ ಯಾವನೂ ಕೊಡ್ಲಿಲ್ಲ ಗುರು.
ಖಾಲಿ.
ಕೇಕ್ ಖಾಲಿ. ಹಾಂ ಗುರು, ಹಾಂ ಶರತ್ದು ಹೊಸ ಬೆಳಕು,
ಹೊಸ ಬೆಳಕು ಟುಮ್ ಟುಮ್ ಟಣ್ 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 ಮೂಡುತ್ತಿದೆ ಮ್ಯೂಸಿಕ್ ಒಳಗೆ.
ಯಾ ಯಾ.
ನೀನ್ ನನಗೆ ಏನ್ ಮಾಡಿದ್ದೆ? ಆನ್ಸರ್ಗೆ ಉತ್ತರ ಕೊಡು ನೋಡೋಣ. ಅದು ಕ್ವಶನ್ಗೆ ಉತ್ತರ ಕೊಡು, ಆನ್ಸರ್ ಅಲ್ಲ ಕ್ವಶನ್. ನಿನ್ ಜೊತೆ ಸೇರ್ಕೊಂಡು ನಾನು ತಿಕ್ಲಾಗ್ಬಿಟ್ಟಿದ್ದೀನಿ.
ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲು ಹಿಡಿಯುತ್ತೆ.
ತಿರ್ಕಿ ಅಶೋಕ್ ಇಲ್ಲಿ ಫೋನ್ ಕೆಳಗಡೆ ಬಿಟ್ಬಿಟ್ಟು ಕೇಕ್ ತಿನ್ಸು.
ಮಾತ್ರ ಬರ್ಬೇಕು ಅಲ್ಲಿ ಮಕ್ಕಳು.
ತಮ್ಮನೇಲಿ ಏನ್ ಬರ್ಬೇಕು ಹೇಳು?
ಬರ್ಡೇ ಶರತ್.
ಜಾಸ್ತಿ ತಿನ್ಸ್ಬೇಕು. ಬಾಯ್ ಕೊಡು.
ಕೇಕ್ ಹೇಳಿ 400 ರೂಪಾಯಿ ಕಾಸು ಕೊಟ್ಬಿಟ್ಟು ಕೇಕ್ ತಂದ್ರೆ ಕೇಕೆ ಚೆನ್ನಾಗಿಲ್ವಂತೆ ಗುರು. ಅದೇನೋ ಆಮೇಲೆ ಮಾಂಸದ್ದು ಅದು ಚಿಕನ್ದು ಪಪ್ಸ್ ತಿಂದು ಅದು ಚೆನ್ನಾಗಿಲ್ಲ, ಸ್ವಲ್ಪ ಹಳೆ ಸ್ಟಾಕ್ ಹಾಕ್ಬಿಟ್ಟಿದ್ರು, ಚೂರು ಚೆನ್ನಾಗಿ ದುಡ್ಡಿಗೆ ಬೆಲೆನೇ ಸಿಗ್ದಂಗೆ ಆಗಿಲ್ಲ.
ಇವ್ರದೆಲ್ಲ ಪಾಸ್ವರ್ಡ್ ಇವರು. ಹಿಡ್ಕೊಳ್ಳ ಜೀವನ್ ಒಲಿ ಅವನು.
ಚೂರು
ಅದೆಲ್ಲ ಮಧ್ಯ ಮಧ್ಯದಲ್ಲಿ ಹಾಕ್ಬಿಟ್ಟು
ಇದೇನ ಬರೀ ಕ್ರೀಮ್ ಐತೆ ಒಬ್ಬೊಬ್ರಿಗೆ. ಆಯ್ತಾ ಮಚ್ಚಿ? ಹಾ
ಬಾಯ್ ಬಿಡಲೇ ಮದ.
ಜಾಲಿ ಜಾಲಿ ಎಲ್ಲ ಜಾಲಿ.
Thank you thank you ಚಿನ್ನ.
ತಿಂದಾಯ್ತು ಅನ್ನೋದು. ಹಾ.
ಚೆನ್ನಾಗಿಲ್ಲ.
ಅಪ್ಪಿತಪ್ಪಿ ಈ ವಿಡಿಯೋ ಏನಾದ್ರು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಹೊಡೀರಿ.
ಅಯ್ಯೋ, ಡಬಲ್ ಮೀನಿಂಗು ಸರ್.